ಮಾಡಿದೆ. ಅದು ಪಿ ಪಿ ಪಿಯಲ್ಲಿ ಬೇಡ, ಸರ್ಕಾರದಿಂದೇ ಆಗ್ಬೇಕು ಅಂತ ಹೇಳಿ ಇವತ್ತು ಇಲ್ಲಿಯ ಎಲ್ಲ ಹಿರಿಯರು, ಸಂಘ ಸಂಸ್ಥೆಯ ಧುರೀಣರು, ಹೋರಾಟಗಾರರು ತಾವು ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇವತ್ತು ಮಾತಾಡುವಾಗ ಕುಲಕರ್ಣಿ ಅವರು ಹೇಳಿದ್ರು, ಒಂದು ಮಾತು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ನಾನು. ಹಿಂದೆ ಒಂದ್ಸಲ ಸ್ಪಾರ್ಕ್ ಆದಾಗ ನಾ ಹೇಳ್ಬಿಟ್ಟಿದ್ದೆ, ಎಂ ಬಿ ಪಾಟೀಲ್ರದ್ದು ವೈಯಕ್ತಿಕ ಯಾರೋ ಒಬ್ರು ಮಾತಾಡಿದ್ ನಾನು ಉತ್ತರ ಕೊಟ್ಟಿದ್ದೆ, ಸೂಕ್ಷ್ಮವಾಗಿ ಉತ್ತರ ಕೊಟ್ಟಿದ್ದೆ ನಾನು. ನನ್ನ ಹಿತಾಸಕ್ತಿ ವೈಯಕ್ತಿಕವಾಗಿ ನಂದು ಬಿ ಎಲ್ ಡಿ ಸಂಸ್ಥೆ ನನಗೆ ಡೀಮ್ಡ್ ಕಾಲೇಜ್ ಇದೆ, ಎರಡು ನೂರ ಐವತ್ತು ಅಡ್ಮಿಷನ್ ಆಗಿದೆ ಈಗ, ಟೂ ಫಿಫ್ಟಿ ಎರಡು ಕಾಲೇಜ್ ಅಷ್ಟು. ನನಗೆ ಬೇಕಾಗಿದ್ರೆ ಇನ್ನ ಒಂದಲ್ಲ ಇನ್ನ ಹತ್ತು ಕಾಲೇಜಸ್ನ ಮಾಡ್ತೀನಿ ನಮ್ಮ ಸಂಸ್ಥೆ ದೃಷ್ಟಿಯಿಂದ. ಅವಾಗ ಯಾರೋ ಒಂದ್ ಸ್ವಲ್ಪ ಹೇಳಿಕೆ ಕೊಟ್ಟಿದ್ರು, ಒಂದ್ ಸ್ವಲ್ಪ ಇಂಡೈರೆಕ್ಟ್ ಆಗಿ ನಮ್ಮ ಮೇಲೆ. ಅವಾಗ ನಾನು ಹೇಳ್ಬಿಟ್ಟಿದ್ದೀನಿ, ನನ್ನ ಸ್ಟ್ಯಾಂಡ್ನ ಕ್ಲಿಯರ್ ಮಾಡ್ಬಿಟ್ಟಿದ್ದೀನಿ, ನನಗೆ ಇಂಟ್ರೆಸ್ಟ್ ಇಲ್ಲ. ಆಮೇಲೆ ಇವ್ರು ಯಾರೋ ಹಮೀದ್ ಮುಷ್ರೀಫ್ ಅವ್ರು ಏನೋ ಒಂದು ಯಾರೋ ಒಂದು ಅಲಮೀನ್ ಕಾಲೇಜ್ ಮಾರಾಟ ಅದ, ಅದಂತ ನಾ ಪುಕ್ಕಟ್ ಕೊಟ್ಟು ತಗೊಳ್ಳೋದಂತ ಹೇಳಿದ. ನಮ್ಮ ಶಕ್ತಿ ಕೊಟ್ಟಿದೆ ಅಂತ ದೇವರು ಅದನ್ನ ಮಾಡ್ತೀವಿ. ಆಮೇಲೆ ಈಗ ಸರ್ಕಾರ ಈ ಪಿ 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 ಮಾದರಿಯಲ್ಲಿ ಮಾಡಲಿಕ್ಕೆ ಏನ್ ನಿರ್ಧಾರ ಘೋಷಣೆ ಮಾಡಿದ್ರೆ ನನಗೂ ಅದಕ್ಕೂ ಏನು ಸಂಬಂಧ ಕೂಡ ಇಲ್ಲ. ಸರ್ಕಾರ ಇದು ಒಂದೇ ಕಡೆ ಅಲ್ಲ ಕುಲಕರ್ಣಿ ಅವರೇ, ನೀವು ಅಂದ್ರಲ್ಲ ಬಿಜಾಪುರ ಜಿಲ್ಲೆ ಒಂದೇ ಅಂತ ಅಂತಲ್ಲ, ತುಮಕೂರು ಇನ್ನು ಮೂರ್ನಾಲ್ಕು ಜಿಲ್ಲೆಯಲ್ಲಿ ಪಿ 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 ಆಧಾರಿತ ಮಾಡ್ತಾ ಇದ್ದಾರೆ. ಮತ್ತು ಬಹಳ ತಪ್ಪು ಕಲ್ಪನೆ ಕೂಡ ಇದೆ. ಇಲ್ಲಿ ನೋಡಿದೆ, ಓದ್ತಾ ಇದ್ದೆ ನಾನು. ನಾನು ಈ ವೈದ್ಯಕೀಯ ಫೀಲ್ಡ್ನಾಗ ಇರೋದ್ರಿಂದ ಇವತ್ತು ನಾವು ಡೀಮ್ಡ್ ಯೂನಿವರ್ಸಿಟಿ ಇದ್ರು ನನಗೆ ಒಂದು ಸೀಟ್ ನಮಗೆ ನಮ್ಮ ಮಕ್ಕಳಿಗೆ ನಾನು ಸೀಟ್ ಕೊಡಕ್ಕೆ ಆಗಂಗಿಲ್ಲ. Of course deemed university NEET ಇರ್ತದೋ, ಆಲ್ ಇಂಡಿಯಾ ಇರ್ತದ, ಆ ಸೀಟ್ಸ್ ಫೀಸು ಹೈಯರ್ ಇರ್ತಾವ. ಆಮೇಲೆ ಬಹುಶಃ ಇಡೀ ರಾಜ್ಯದಲ್ಲಿ ಯಾರಾದರೂ ಕೂಡ ಒಂದು ಸಂಸ್ಥೆಯವರು ಒಬ್ಬ ವ್ಯಕ್ತಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಯಾರು ಗೌರ್ಮೆಂಟ್ ಸೀಟನ್ನ ಬಡವರು ಬಡವರು ಗೌರ್ಮೆಂಟ್ ಸೀಟನ್ನ ಖಾಸಗಿ ಕಾಲೇಜ್ನವರಾಗ್ಲಿ ಅಥವಾ ಗೌರ್ಮೆಂಟ್ ಕಾಲೇಜ್ ಆಗ್ಲಿ, ಯಾರ್ಯಾರು ಬಡವರು ತಗೋತದ ಸೀಟ್ ಸಿಕ್ಕಿದಾವು ನನ್ನ ಜಿಲ್ಲೆಯಲ್ಲಿ ಕಳೆದ ಏಳೆಂಟು ವರ್ಷದಿಂದ ನಾನು ಪ್ರತಿ ವರ್ಷ ಒಂದು ಹತ್ತು ಹದಿನೈದು ಹುಡುಗರಿಗೆ ನಾನು ಫೀ ಕಟ್ಟುವಂತ ಕೆಲಸ ನಾನು ಮಾಡಿದ್ದೇನೆ. ಹತ್ತು ಹದಿನೈದು ಲಕ್ಷ ಆಗ್ಬೋದು ಖರ್ಚಾದನ್ನ. ನನ್ನ ಬದ್ಧತೆ ನಮ್ಮ ಇದನ್ನ ಯಾರು ಪ್ರಶ್ನೆ ಮಾಡಕ್ಕಾಗೋದಿಲ್ಲ. ಆಮೇಲೆ ಎರಡನೇದು ಒಂದು, ನಾನು ಈಗಾಗಲೇ ಮೊನ್ನೆನೆ ಮುಖ್ಯಮಂತ್ರಿಗಳು ಹೇಳಿದೆ, ನಾನು ಒಂದು ಬಾಗಲಕೋಟೆ ಬಂದಾಗ ಮುಖ್ಯಮಂತ್ರಿಗೆ ಹೇಳಿದೆ ನಾನು, ಶಿವಾನಂದ ಪಾಟೀಲ್ ಇದ್ರು ಅಲ್ಲೇ, ಅಲ್ಲಿ ಬಿಜಾಪುರ ಹೋರಾಟ ನಡೀತದೆ, ನಮ್ಮಲ್ಲಿ ಗೌರ್ಮೆಂಟ್ ಕಾಲೇಜ್ ಆಗ್ಬೇಕು ಅಂತ ಹೇಳ್ತಾ ಇದಾರೆ ಅಂತ. ಸಬ್ಜೆಕ್ಟ್ ಇರಲಿಲ್ಲ, ಬಾಗಲಕೋಟೆ ಸಬ್ಜೆಕ್ಟ್ನಾಗ ಹೇಳಿದೆ. ಮತ್ ನಾನೇ ಎಲ್ಲೋ ಮಾಡ್ಸಿನ ಅಂತ ಹೇಳಿದ್ರು, ಇಲ್ಲ ಬ್ರದರ್ ನಾ ಅಂದಿಲ್ಲ ಅಂತ ಶಿವಾನಂದ ಪಾಟೀಲ್ ಹೇಳಿದ್ರು. ಹಂಗ ಅಂದಿಲ್ಲ ನಿಮ್ ಮ್ಯಾಗ ಅಂತ ಆಯ್ತು ಬಿಡಿ, ಅದನ್ನ ಕೇಳ್ರಿ ಶಿವಾನಂದ ಪಾಟೀಲ್ ನಾ ಇದ್ದೀನಿ ಅಂತ.
ನಿಮ್ಮ ಏನು ಬೇಡಿಕೆ ಇದೆ, ತಾವೇನಿದು ಭಾವನೆಗಳಿದಾವೆ, ಎಲ್ಲ ಮಾಹಿತಿ ನನಗೂ ಅದ, ನನಗೇನು ಮಾಹಿತಿ ಇಲ್ಲ ಅಂತಲ್ಲ. ಈ ಮಾಹಿತಿಯನ್ನ ನಾನು ಸರ್ಕಾರದಲ್ಲಿ ನಾನು ಶರಣ್ ಪ್ರಕಾಶ್ ಪಾಟೀಲ್ ಜೊತೆ, ಮುಖ್ಯಮಂತ್ರಿಗಳ ಜೊತೆ, ಉಪಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ನಿಮ್ಮ ಭಾವನೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗಬೇಕು ಅನ್ನೋದನ್ನ ಅವ್ರಿಗೆ ನಾನು ತಿಳಿಸುವಂತ ಕೆಲಸ ಮಾಡ್ತೀನಿ. ಎರಡನೇದಾಗಿ ಸುಮ್ಮನೆ ತಪ್ಪು ಗ್ರಹಿಕೆನೂ ಅದ. ಇದ್ರಾಗ ಬಹಳಷ್ಟು ಜನ, ಬಹುತೇಕ ನೈಂಟಿ ಪರ್ಸೆಂಟ್ ಜನ ಇವತ್ತು ನಿಮ್ಗೆ ಇದೊಂದು ಆಗ್ಬೇಕು ಅಂತ ನೈಜ ಕಳ್ಕಳಿಂದ ಅದಾರ. ಕೆಲವೊಬ್ರು ಅದರಿಂದ ಕುಮ್ಮಕ್ಕೂ ಅದ, ಅದನ್ನು ಕೂಡ ಹೇಳ್ತೀನಿ, ಇಲ್ಲ ಅಂತ ಹೇಳಿದ್ರೆ ನಾನು ನನ್ಗೆ ಗೊತ್ತಿದೆ ಅವ್ರ ಹೆಸರು, ನನ್ನ ಮನೆಯವರು ರೆಕಾರ್ಡ್ ಮಾಡಿ ಕೊಟ್ಟರು ಒಬ್ಬರು ನನ್ನ ಕಡೆ ಯಾರೋ ಹಿಂದೆ ಇದು ಕೊಡಂತವ್ರು. ನನ್ನ ಕಡೆ ಒಂದು ಆಡಿಯೋ ಟಾಕು ಇದೆ, ಬೇಡ ನಾನು ಗೋಜಿಗೆ ಹೋಗೋದಿಲ್ಲ. ಆ ರೀತಿ ಆಗ್ಬಾರ್ದು. ಇವತ್ತು ದಿವಸ ಹೋರಾಟಗಾರರು, ನೈಜ ಹೋರಾಟಗಾರರು, ನಿಮ್ಮೆಲ್ಲರ ಬಗ್ಗೆ ಗೌರವ ಇದೆ. ನೀವು ನೈಜವಾಗಿ ಇವತ್ತು ಸರ್ಕಾರಿ ಕಾಲೇಜ್ ಆಗ್ಬೇಕಾದ್ರೆ ಅದಕ್ಕೆ ಪ್ರಾಮಾಣಿಕವಾಗಿ ನಾನು medical education minister Sharan Prakash ಅವ್ರಿಗೆ, ಮುಖ್ಯಮಂತ್ರಿಗಳಿಗೆ, ಉಪಮಂತ್ರಿಗಳಿಗೆ ಹೇಳಿ ಆ ಕೆಲಸವನ್ನು ನಾನು ಮಾಡ್ತೀನಿ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಇನ್ನು ಕೆಲವೊಂದು ಇಲ್ಲಿ ನಾನು ನೋಡ್ತಾ ಇದ್ದೆ, ನಮ್ಮಲ್ಲಿ ಜಾಗ ಐತಿ, ಸರ್ಕಾರಿ ಹಾಸ್ಪಿಟಲ್ನಾಗ ಇನ್ಪೇಷಂಟ್ ಅದಾವು, ಎಲ್ಲಾ ಫೆಸಿಲಿಟೀಸ್ ಅದಾವು, ಉಳಿದ ಕಾಲೇಜ್ಗಳಿಗಿಂತ ಕಡಿಮೆ ಖರ್ಚಿನಲ್ಲಿ ಆಗ್ತದೆ ನಮ್ಮಂತೇಳಿ. ಆದ್ರೆ ಯಾರೋ ನೂರು ಕೋಟಿನಾಗ ಆಗ್ತದ, ಅದು ಹಂಗಲ್ಲ ಆಗಲ್ಲ, ನಾಲ್ಕೈದು ನೂರು ಕೋಟಿ ರೂಪಾಯಿ ಬೇಕಾಗುತ್ತದೆ, ಅದ್ರಾಗ ಎರಡು ಮಾತಿಲ್ಲ. ಬರೀ ನೂರು ಕೋಟಿನಾಗ ಆಗ್ತದ ಹಂಗಂತೇಳಿ ಅವರು ಕೂಡ ಮಾತಾಡಿದವರು ಇದಾರೆ. ಯಾಕಂದ್ರೆ ನಾನು ನಡೆಸಿದವ್ ನನ್ಗೆ ಗೊತ್ತಿದೆ. ನಾ ಇನ್ನೊಂದು ಬೆಂಗಳೂರಿನಾಗ ಇವತ್ತಿನ ದಿವಸ ಮಾಡ್ತಾ ಇದೀವಲ್ಲ, ನಮಗೆ ಹದಿನೈದು ನೂರು ಕೋಟಿ ರೂಪಾಯಿ ಬೇಕಾಗ್ತದೆ. ಇಲ್ಲಿ ಜಾಗ ಗೀಗ ಎಲ್ಲ ಹೋದ್ರೆ ಕೂಡ ಒಂದು ಐದ್ನೂರು ಕೋಟಿ ರೂಪಾಯಿ ಸರ್ಕಾರಕ್ಕೆ ಬೇಕಾಗ್ತದೆ ಪ್ರತಿಯೊಂದು ಕೂಡ. ಆಮೇಲೆ ಎಲ್ಲಕ್ಕಿಂತ ಹೆಚ್ಚಿಂದು ಅಂದ್ರೆ ನಾನು ಸರ್ಕಾರಿ ಆಗ್ಬೇಕು, ನಾನು ಒಂದು ಫಸ್ಟ್ ಹೇಳ್ಬಿಡ್ತೀನಿ, ಸರ್ಕಾರಿ ಕಾಲೇಜ್ ಆಗ್ಬೇಕಂತ ನಿಮ್ಮ ಭಾವನೆ ಅದ, ನಮ್ದು ಭಾವನೆ ಅದ, ಸರ್ಕಾರಕ್ಕೆ ತಿಳಿಸ್ತೀನಿ. ಅದನ್ನ ಹೇಳಿ ಅದನ್ನ ಹೇಳಿ ಇನ್ನು ತಿಳಿಲಾರ್ದವ್ರು ಕೆಲವೊಂದು ಜನ ಇದಾರ. ಒಂದ್ ವೇಳೆ ಖಾಸಗಿ ಸಹಭಾಗಿತ್ವ ಕಾಲೇಜ್ ಅಂದ್ರೆ ಅಲ್ಲಿ ಬಡ ಮತ್ತು ಮಧ್ಯಮ ವರ್ಗದ ಹಾಗೂ ಜನಸಾಕರ ಮಕ್ಕಳು ಕಲಿಯಲು ಸಾಧ್ಯವಾಗುವುದಿಲ್ಲ. ಕುಲಕರ್ಣಿ ಇದ್ರಾಗೈತಿ. ಬಟ್ ಈಗ ನಿಮ್ಗೆ ಗೊತ್ತಿರ್ಲಿ, ಇವತ್ತು ಪಿ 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 ಮೈಕ ಕುಲಕರ್ಣಿ ಕೂಡ ಅಭ್ಯಾಸ ಐತಿ ನಮ್ಗೆಲ್ಲ ನೀರಾವರಿ ಹೋರಾಟ. ಇದು ಟೂ ಹಂಡ್ರೆಡ್ ಪರ್ಸೆಂಟ್ ಸುಳ್ಳಿದೆ. ಇವನ್ ಪಿ ಪಿ ಪಿದವ್ರು ಮಾಡಿದ್ರು ಕೂಡ, ಮಾಧ್ಯಮದವ್ರು ನೀವು ನೋಡಿದ್ರಿ, ಆ ಏನು ಸೀಟ್ಗಳು ಇದು ಆಗ್ತದಲ್ಲ, ಆ ಗೌರ್ಮೆಂಟ್ ಸೀಟ್ಸು ಗೌರ್ಮೆಂಟ್ ಆದಾಗ ಎಷ್ಟು ಇರ್ತದೆ, ಪಿ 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 ಆದಾಗ ಅಷ್ಟೇ ಇರ್ತದೆ, ಅದ್ರಾಗ ಫರ್ಕ್ ಆಗೋದಿಲ್ಲ. ಈ ಗೌರ್ಮೆಂಟ್ ಅವ್ರೆ ಹನ್ನ ಹದಿನೈದು percent N R I fix ಮಾಡಿದ್ದಾರೆ ಬಿಡಿ ಅದನ್ನ, ಅದಿರ್ಲಿ, ಅದು ಗೋಜಿಗೆ ಹೋಗಂಗಿರ್ತದೆ. ಇದು ಕೆಲವೊಂದು ಹಿಂಗೆ ತಪ್ಪು ಇದನ್ನು ಬಿತ್ತುವಂಥದ್ದು ಆಗ್ಬಾರ್ದು. ಅದಕ್ಕೆ ಸರ್ಕಾರ ಅಂತಿಮವಾಗಿ ನಿರ್ಧಾರ ತಗೋತದೆ. ಆದ್ರೆ ಆ ಸೀಟ್ಸ್ ಬಡ ಮಕ್ಕಳಿಗೆ ನೀವೇನು ಕುಲಕರ್ಣಿ ಅವರ ಬರ್ದಿರಲ್ಲ, ಯಾರಿಗೂ ಕೂಡ ಸರ್ಕಾರಕ್ಕೆ ಏನ್ ಸೀಟ್ಸ್ ಬರಬೇಕು, ಪಿ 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 ಆದಾಗೂ ಅಷ್ಟೇ ಇರ್ತದೆ, ಗೌರ್ಮೆಂಟ್ ಆದಾಗೂ ಅಷ್ಟೇ ಇರ್ತದೆ. ಅಲ್ಲಿ ಹೆಚ್ಚಿಗಂಗಿಲ್ಲ, ಇಲ್ಲಿ ಕಡಿಮೆ ಆಗಂಗಿಲ್ಲ. ನಾ ನಮ್ಮ ಮೆಡಿಕಲ್ ಕಾಲೇಜ್ ನಡ್ಸೋದಿಲ್ಲ, ನಾನು ಹೇಳ್ತೀನಿ ಅದಕ್ಕೆ.
ಏನ್ರಿ ಅಂದ್ರ ಬರ್ದಿದ್ದು ಹೇಳ್ತಾ ಇದೀನಿ. ಇಷ್ಟು ಮಾತುಗಳನ್ನ ಇವತ್ತು ಹೇಳಿ ಇವತ್ತು ನಿಮ್ಮ ಏನು ಒಂದು ಅನೇಕ ಮಾಹಿತಿಗಳು ಸರ್, ನಿಮ್ ಜಾಗ ಐತಿ, ನಮ್ಮ ಹಾಸ್ಪಿಟಲ್ ಐತಿ, ಇನ್ ಪೇಷಂಟ್ ಅದಾವು, ಎಲ್ಲವೂ ಕೂಡ ಇದೆ. ಉಳಿದ ಕಾಲೇಜ್ ಮಾಡೋಕ್ಕಿಂತ ಅರ್ಧ ಕಾಸ್ಟ್ನಾಗ ಕಾಲೇಜ್ ಆಗ್ತದೆ, ಸ್ವಲ್ಪ ಇರುತ್ತೆ ಮೊತ್ತಲ್ಲಿ. ಅದು ನೂರ್ದಾಗ ನೂರು ಕೋಟೆಗೆ ಆಗ್ತದೆ, ಗಿಕ್ಕದಲ್ಲ, ಅಲ್ಲ, ಅರ್ಧ ಖರ್ಚಾಗ ದಿವಸ ಆಗ್ತದೆ ಇವತ್ತಿನ ದಿವಸ. ಎಲ್ಲಾನು ಮೆರಿಟ್ಸ್ ಅದಾವ ಇದರಲ್ಲಿ, ಅನೇಕ ಮೆರಿಟ್ಸ್ ಅದಾವು. ನೀವೇನು ಇವತ್ತಿನ ದಿವಸ ಇಲ್ಲಿ ಎಲ್ಲರೂ ಹೋರಾಟ ಮಾಡ್ತಾ ಇದ್ರಿ, ನಿಮ್ಮ ಭಾವನೆಗಳನ್ನ ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಇವತ್ತು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ಶರಣ್ ಪ್ರಕಾಶ್ ಪಾಟೀಲ್ರು ನಮ್ಮ ಮೆಡಿಕಲ್ ತಲುಪಿಸಿ ನನ್ನ ಶಕ್ತಿ ಮೀರಿ ನಾನು ಕೂಡ ನಿಮ್ಮ ಪರವಾಗಿ ಈ ಎಲ್ಲ ಮಾಹಿತಿಯನ್ನು ಅವ್ರಿಗೆ ಕೊಟ್ಟು ಸರ್ಕಾರಿ ಕಾಲೇಜ್ ಆಗ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ.